Good morning, welcome back to my YouTube channel. ಏನು ಬೆಳಗ್ಗೆನೆ ಪಾತ್ರೆ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂದ್ಕೊಂಬಿಟ್ರೆ, ಉಪ್ಪಿಟ್ಟು ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಬೆಳಿಗ್ಗೆನೆ ವ್ಲಾಗ್ ಮಾಡೋಕ್ಕೆ ಶುರು ಮಾಡೋಣ ಅಂದ್ಕೊಂಡು ಉಪ್ಪಿಟ್ಟು ಮಾಡೋ ವೀಡಿಯೋ ಇಟ್ಕೊಂಡೆ, ಬಟ್ ಆಗಿಲ್ಲ ಬೆಳಿಗ್ಗೆನೆ ವ್ಲಾಗ್ ಮಾಡೋಕ್ಕೆ. ಸರಿ, ಉಪ್ಪಿಟ್ಟು ರೆಸಿಪಿ ಆದರೂ ಹೇಳೋಣ ಅಂತ ಹೇಳ್ಬಿಟ್ಟು ಇವಾಗ ಹೇಳ್ತಾ ಇದ್ದೀನಿ. ಫಸ್ಟು ಪಾತ್ರೆ ಇಟ್ಕೊಬೇಕು, ಅದು ಸ್ವಲ್ಪ ಚೆನ್ನಾಗಿ ಕಾಯ್ದ ಮೇಲೆ ಒಂದು ಕಪ್ ರವೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಬೇಕು. ಒಂದು ಮೀಡಿಯಮ್ ಒಂದು 5 to 10 ಮಿನಿಟ್ಸ್ವರೆಗೂ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಹುರ್ಕೊಬೇಕು ಚೆನ್ನಾಗಿ. ಅದಾದಮೇಲೆ ಒಂದೆರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಎಲ್ಲ ಪಕ್ಕದಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಕಾಯೋಕ್ಕೆ ಸಹ ಇಟ್ಕೊಬೇಕು. ಬೇಗ ಉಪ್ಪಿಟ್ಟಾಗಬೇಕು ಅಂತಂದರೆ ತಣ್ಣೀರು ಹಾಕಿದ್ರೆ ಒಂಥರ ಮೆತ್ತ ಮೆತ್ತಗೆ ಅದು ಕುದಿಯೋವರೆಗೂ ವೆಯ್ಟ್ ಮಾಡ್ಕೊಂಡಿರ್ಬೇಕಾಗತ್ತೆ. ಅದಕ್ಕೆ ಫಸ್ಟೇನೆ ಒಂದು ಬಟ್ಲಲ್ಲಿ ಕಾಯಕ್ಕೆ ಇಟ್ಕೊಂಬಿಟ್ರೆ ನಮಗೆ ಸರಿ ಹೋಗುತ್ತೆ. ಸೊ ಇವಾಗ ಚೆನ್ನಾಗಿ ರವೆ ಹುರಿದಿದ್ದೀನಿ. ಈ ಹುರಿದಿರೋ ರವೆನ ಆಲ್ಮೋಸ್ಟು ಒಂದು 4-5 ಸರಿ ತಿರುಗ್ತಾನೇ ಇರಿ. ಅವಾಗ ಅದು ಚೆನ್ನಾಗಿ ಒಂಥರ ಹೊಗೆ ಬರುತ್ತೆ, ಘಮ್ ಅಂತ ಸ್ಮೆಲ್ ಬರುತ್ತೆ. ಆ ಟೈಮಲ್ಲಿ ನೀವು ಒಂದು ಪ್ಲೇಟಲ್ಲಿ ಎತ್ತಿಕೊಂಬಿಡಿ. ಮತ್ತು ಅದೇ ಪಾತ್ರೆನ ಮತ್ತು ಸ್ಟವ್ ಮೇಲೆ ಇಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಒಂದು 50 ಗ್ರಾಮಿಂದ ಒಂದು 100 ಗ್ರಾಮಷ್ಟು. ಆಮೇಲೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ಳೋಣ. ಕಡಲೆಬೇಳೆ ಜಾಸ್ತಿ ಹಾಕ್ಕೊಂಡವ್ರು ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಹಾಕ್ಕೊಂಡ್ರೆ ಕಮ್ಮಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಏನು ಜಾಸ್ತಿ ತರಕಾರಿ ಏನೂ ಹಾಕ್ತಾಯಿಲ್ಲ, ಅದಕ್ಕೋಸ್ಕರ ಕಡಲೆಬೇಳೆ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಕಡಲೆಬೇಳೆನೂ ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಕೆಂಪಗಾಗೋ ಥರ. ತುಂಬ ಸೀಸಕ್ಕೆ ಹೋಗಬೇಡಿ, ಆಮೇಲೆ ಸೀದ ವಾಸನೆ ಬರುತ್ತೆ. ಸೊ ಮೀಡಿಯಮಲ್ಲಿ ಇಟ್ಕೊಂಡು ಸ್ವಲ್ಪ ಉರಿಲಿ ಚೆನ್ನಾಗಿ ಹುರ್ಕೊಂಡ್ರೆ ಅಷ್ಟಕ್ಕೆ ಅದು ಚೆನ್ನಾಗಾಗುತ್ತೆ. ಆಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಫಸ್ಟೇ ಸಾಸಿವೆ ಹಾಕ್ಕೊಂಬಿಟ್ರೆ ತುಂಬ ಸಿಡಿತಾ ಇರುತ್ತೆ. ಅದಕ್ಕೆ ಫಸ್ಟ್ ಕಡಲೆಬೇಳೆ ಹಾಕ್ಕೊಂಡು ಸ್ವಲ್ಪ ಹುರ್ಕೊಂಡ್ಮೇಲೆ ಆಮೇಲೆ ನೀವು ಸಾಸಿವೆ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಆವಾಗ ಸಿಡಿಯೋ ಟೈಮ್ಗೆ ನಮಗೆ ಈರುಳ್ಳಿ ಎಲ್ಲ ಹಾಕ್ಕೊಳಕ್ಕಾಗುತ್ತೆ. ಇವಾಗ ನೋಡಿ, ಕಡಲೆಬೇಳೆನೂ ಚೆನ್ನಾಗಿ ಫ್ರೈ ಆಗಿದೆ, ಸಾಸಿವೆನೂ ಚೆನ್ನಾಗಿ ಚಿಟಪಟ ಅಂತ ಸಿಡಿತಾ ಇದೆ. ಈ ಟೈಮಲ್ಲಿ ಆನಿಯನ್ ಹಾಕ್ಕೊಂಬಿಡೋಣ. ಆನಿಯನ್ನು ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿ ಏನೇನಿದೆ ಅದೆಲ್ಲ ಹಾಕ್ಕೊಬೋದು. ನಾನಿವತ್ತು ಬರೀ ಈರುಳ್ಳಿ, ಕರಿಬೇವು ಎರಡೇ ಹಾಕ್ತಾಯಿದ್ದೀನಿ, ಎರಡೇ ಎರಡು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಜಾಸ್ತಿ ಖಾರ ಬೇಡ ಅಂತ ಹೇಳ್ಬಿಟ್ಟು. ಇದು ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಬಿಡೋಣ. ನಾನೊಂದು 2 ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ಜಾಸ್ತಿ ತುಂಬ ಚಿಕ್ಕದಾದರೆ ನನಗೆ ಉಪ್ಪಿಟ್ಟಿಗೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೇ ನಾನು ಈರುಳ್ಳಿನ ದೊಡ್ಡ ದೊಡ್ಡದಾಗಿ ಹಚ್ಕೊಂಡಿನಿ, ಉದ್ದ ಉದ್ದ. ನಿಮಗೆ ಬೇಕಂದರೆ ನೀವು ಚಿಕ್ಕದಾಗೂ ಹಚ್ಕೊಬೋದು. ಇದು ಚೆನ್ನಾಗಿ ಫ್ರೈ ಆಗ್ತಿರುವಾಗ ಪಕ್ಕದಲ್ಲಿ ನೀರು ಕಾಯಕ್ಕೆ ಇಕ್ಕೊಂಡಿದ್ವಲ್ಲ, ಅದನ್ನೆತ್ತಿ ಬಗ್ಗಿಸ್ಕೊಂಬಿಡೋಣ. ನಾನು 1 ಕಪ್ ರವೆಗೆ ನಾನು 2 ಕಪ್ ನೀರು ಹಾಕ್ತೀನಿ, 1:2. ಇವಾಗ ರೈಸ್ಗೆ ಹೆಂಗೆ ಇಕ್ತೀವಿ ವೈಟ್ ರೈಸ್ಗೆ, ಹಾಗೆ ರವೆಗೂ ಅಷ್ಟೇ 1:2 ಇಕ್ಬೋದು. ಸ್ವಲ್ಪ ನಿಮಗೆ ಉದುರು ಉದುರಾಗಬೇಕು ಅಂದರೆ ನೀವು 1.5 ಕಪ್ಪು ಇಕ್ಕೊಬೋದು. ಇವಾಗ ನಾನು ಚೆನ್ನಾಗಿ ಕುದೀತಾ ಇದೆ ನೀರು. ನಾನು ಆಲ್ರೆಡಿ ಬಿಸಿ ಮಾಡಿ ಕಾಯಿಸ್ಕೊಂಡಿದ್ನಲ್ಲ ಹಾಕಿದ್ದೆ, ಇದನ್ನ ಸ್ವಲ್ಪ ಹಾಕಿದ್ದೆ. ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ನಾವು ರವೆ ಹಾಕ್ಕೊಂಬಿಡೋಣ. ರವೆ ಉಪ್ಪು ಆಲ್ರೆಡಿ ಹಾಕ್ಕೊಂಡಿದ್ದೀನಿ ಆಯಿತಾ, ಉಪ್ಪು ಹಾಕ್ಕೊಂಡಿಲ್ಲ ಅಂದ್ಕೊಂಬೇಡಿ, ಉಪ್ಪು ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಹಾಕಿ ಕೈ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಗಂಟು ಬಿದ್ದುಬಿಡುತ್ತೆ ಅನ್ಕೊತಾ ಇರಬೇಕು. ಇನ್ನೊಂದು ಕೈಯಲ್ಲಿ ಇದು ಮಾಡ್ತಾ ಇರಬೇಕು. ಎರಡು ಆದಮೇಲೆ ಅದು ನಾನು ಪಾತ್ರೆ ಮೇಲೆ ಬೇರೆ ಇಟ್ಬಿಟ್ಟಿದ್ನಲ್ಲ, ಅದು ಸ್ವಲ್ಪ ಕಚ್ಕೊಂಬಿಟ್ಟಿದೆ, ಸ್ಟೀಲ್ ತಟ್ಟೆ ಬೇರೆ ಅಲ್ವಾ. ನಾನು ಬಿಸಿನೀರು ಕಾಯಕ್ಕೆ ಇಕ್ಕಿದ್ನಲ್ಲ, ಅದ್ರ ಮೇಲೆ ಇಟ್ಬಿಟ್ಟಿದ್ದೀನಿ ರವೆನ, ಅದಕ್ಕೆ ಸ್ವಲ್ಪ ಅಂಟ್ಕೊಂಡಂಗೆ ಆಗ್ಬಿಟ್ಟಿತ್ತು ಪ್ಲೇಟ್ ಮೇಲೆ. ಇವಾಗ ನೋಡಿ ಎಲ್ಲ ಚೆನ್ನಾಗಿ ಕಾಯ್ದಿತ್ತು, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಪ್ಲೇಟ್ ಮುಚ್ಬಿಡೋಣ ನಾವು. ನೋಡಿ ಇಷ್ಟು ತೆಳ್ಳಗೆ ಬೇಕು ಅಂದವರು ಇಷ್ಟು ಹಾಕೊಳ್ಳಿ ನೀರು, ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅನ್ನೋರು ಕಮ್ಮಿ ಮಾಡ್ಕೊಳ್ಳಿ. ನಾವು ಇವಾಗ ಸ್ವಲ್ಪ ಮೆತ್ತಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಗುಗೆ ಸ್ವಲ್ಪ ಇದರಲ್ಲೇ ತಿನ್ನಿಸೋಣ ಅಂತ ಹೇಳ್ಬಿಟ್ಟು ನಾನು ಪ್ಲೇಟ್ ಮುಚ್ಬಿಟ್ಟೆ ಅದನ್ನು. ಸೊ ಅಲ್ಲಿ ಅದಾಗೋಷ್ಟೊತ್ತಿಗೆ ಪಕ್ಕದಲ್ಲಿ ಹಾಲನ್ನು ಕಾಯಿಸ್ಕೊಂಡಿದ್ದೆ, ಕಾಫಿನೂ ಹಾಕ್ಕೊಂಡು ಉಪ್ಪಿಟ್ಟನ್ನು ರೆಡಿ ಆಯಿತು ನೋಡಿ. ಇಷ್ಟೇ ಮೆತ್ತಗೆ ಮಾಡಿದ್ದೆ ಇವತ್ತು. ಇದರಲ್ಲೇ ಚಿಕ್ಕವನಿಗೂ ತಿನ್ನಿಸ್ದೆ, ಅವನು ತಿಂದ ಚೆನ್ನಾಗಿ. ಮೆಣಸಿನ್ಕಾಯಿ ಏನೂ ಹಾಕಿರ್ಲಿಲ್ವಲ್ಲ, ಅದಕ್ಕೆ ಅವನು ಒಂದು 4-5 ಸ್ಪೂನಷ್ಟು ತಿಂದ. ಅವನಿಗೆ ತಿನ್ನಿಸಿ ಅವನ್ನ ಮಲಗಿಸಿ ಎಲ್ಲ ಆದಮೇಲೆ ಸ್ಕೂಲ್ ಹತ್ರ ಹೊರಟೆ, ಸಿದ್ದುನ ಕರ್ಕೊಂಬಂದ್ಬಿಡೋಣ ಅಂತ. ಇವತ್ತು ಫುಟ್ಬಾಲ್ ಕ್ಲಾಸ್ ಏನೂ ಇರಲಿಲ್ಲ, ಅದಕ್ಕೆ ಅವನಿಗೆ 3:10ಗೆ ಬಿಡ್ತಾರೆ. ಸೊ ಅದಕ್ಕೆ ನಾನು ಒಂದು 2:45 ಹಂಗೆ ಮನೆಯಿಂದ ಹೊರಟು ಅವನ್ನ ಕರ್ಕೊಂಡು ಬರ್ತಾಯಿದ್ದೆ. ಅವನು ಒಂದೇ ಸಮನೆ ವೀಡಿಯೋ ಮಾಡ್ತೀನಿ ಕೊಡು, ವೀಡಿಯೋ ಮಾಡ್ತೀನಿ ಕೊಡು ಅಂತ ಹಿಡ್ಕೊಂಡೇ ಇದ್ದ. ಏನಪ್ಪ ಮಾಡ್ತೀಯ ನೋಡೋಣ ಅಂತ ಕೊಟ್ಟೆ. ಅಷ್ಟೊತ್ತಿಗೆ ಮರ ಗಿಡ ಎಲ್ಲ ವೀಡಿಯೋ ಮಾಡ್ತೀನಿ ಅಂತ ಮಾಡ್ಕೊಂಡಿದ್ದ. ಅವ್ನು ಸ್ವಲ್ಪ ಅವ್ನ ಸ್ಕೂಲ್ ಹತ್ರ ಸ್ವಲ್ಪ ಮರ ಗಿಡಗಳೆಲ್ಲ ಜಾಸ್ತಿ ಇತ್ತು, ಅದಕ್ಕೆ ಸರಿ ಮರ ಗಿಡಗಳೆಲ್ಲ ಮಾಡ್ತೇನೆ ಅಂದರೆ ಪೂರ್ತಿ ಆಕಾಶ ಎಲ್ಲ ಸೇರಿಸ್ಕೊಂಡು ಮಾಡಿದ್ದ. ಸರಿ ಏನೋ ಮಾಡಿದ್ದಾನೆ, ಅವನ ಎಫರ್ಟ್ ಅವ್ನು ಹಾಕಿದ್ದಾನೆ ಬಿಡು ಅಂದ್ಬಿಟ್ಟು. ಅಲ್ಲಿ ತುಂಬ ಮರಗಳಿದೆ, ತುಂಬಾ ಚೆನ್ನಾಗಿರ್ತವೆ, ದೊಡ್ಡ ದೊಡ್ಡದು ಮರಗಳು, ಜಾಸ್ತಿ ಗಿಡ ಮರ ಎಲ್ಲ. ಬೆಳಗ್ಗೆ ಹೊತ್ತೆಲ್ಲ ಆಲ್ಮೋಸ್ಟು ಪ್ಯಾರೆಟ್ ಎಲ್ಲ ಬರ್ತಾ ಇರುತ್ತೆ, ಚೆನ್ನಾಗಿರುತ್ತೆ ನೋಡೋಕ್ಕೆ.
Hi, welcome back to my YouTube channel. ಇವಾಗ ಒಂದು 4 ಗಂಟೆ. ಸೊ ಹೊರಗಡೆ ಹೋಗಿ ರೆಡಿಯಾಗಿದ್ದೀನಿ. ಒಂದು ಫಂಕ್ಷನ್ ಇದೆ, ಅಲ್ಲಿ ಹೋಗ್ತಾ ಇದ್ದೀನಿ. ಫಂಕ್ಷನ್ ಮೇಲೆ ಫಂಕ್ಷನ್ನು, ಹಬ್ಬ ಮುಗಿದಾಗಿಂದ ನನಗೆ ರೆಸ್ಟೇ ಇಲ್ಲ. ಬೆಳಗ್ಗೆಯಿಂದನೂ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಮಾಡೋಕ್ಕೆ ಆಗಿಲ್ಲ. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟೆಲ್ಲ ತಿಂದ್ಕೊಂಡು ಶುರು ಮಾಡೋಣ ಅಂದ್ಕೊಂಡೆ. ಮನೆ ಕೆಲಸ, ಸಿದ್ದುನ ಕರ್ಕೊಂಡೋಗಿ ಸ್ಕೂಲಿಗೆ ಬಿಡು, ಅವನ್ನ ಕರ್ಕೊಂಬ ಅಂತೆಲ್ಲ ಮಾಡಿಕೊಂಡೆ ಟೈಮ್ ಆಗೋಯ್ತು. ಮೊಬೈಲ್ ನೋಡೋಕ್ಕೂ ಟೈಮ್ ಸಿಕ್ಕಿಲ್ಲ, ಎಡಿಟಿಂಗ್ ಸ್ವಲ್ಪ ಮಾಡ್ಕೊಂಡಿದ್ದೆ, ಅದಕ್ಕೆ ಬೇರೆ ಟೈಮ್ ಇರಲಿಲ್ಲ. ಎಲ್ಲ ಮಾಡ್ಕೊಂಡು ಹೋಗೋದಕ್ಕೆ ಸಾಕಾಯ್ತು ನನಗೆ. ಮತ್ತು ಹೆಂಗಾಯ್ತು ಹಬ್ಬ ಎಲ್ಲ? ಹಬ್ಬದ ವೀಡಿಯೋ ಹೆಂಗೆ ಬಂದಿದೆ ಅಂತ ಯಾರೂ ಕಮೆಂಟೇ ಮಾಡಿಲ್ಲ ಇನ್ನು. ಚೆನ್ನಾಗಿ ಬಂದಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಮತ್ತು ರೆಸಿಪೀಸ್ ಎಲ್ಲ ಹೆಂಗಿತ್ತು ಅಂತ ಟ್ರೈ ಮಾಡಿ ಹೇಳಿ.
ಹತ್ತದಾ? ಓಹ್, ಚೆನ್ನಾಗಿ ಗೊತ್ತಾಗೋಗದ ವಿಡಿಯೋ ಮಾಡ್ಬೇಕಾದ್ರೆ. ಆ ಅಂತ ಹೇಳ್ಬೇಕಲ್ಲವ, ಹೆಂಗಮ್ಮ ಆ ಹೇಳೋದು? ಆ ಅಂತ ಹೇಳು, ಹೇಳಿ ಇನ್ನೊಂದ್ಸರಿ. ಫಂಕ್ಷನ್ಗೆ ಹೋಗಿ ಇವಾಗ ಹೊರಟ್ವಿ. 6 ಗಂಟೆಗೆ ಹೋಗ್ಬೇಕು ಅಂದ್ಕೊಂಡಿದ್ದು. ಗಿಫ್ಟ್ ಎಲ್ಲ ತಗೊಂಡು ಹೊರಡೋ ಅಷ್ಟೊತ್ತಿಗೆ ಆಯ್ತು ಕರೆಕ್ಟಾಗಿ. ಮತ್ತೆ 6:45 ಆಗೇ ಹೋಯ್ತು. ಎಲ್ಗೋದ್ರು ಸ್ವಲ್ಪ ಲೇಟ್ ಆಗೇ ಆಗುತ್ತೆ ನನಗೆ. ಅದ್ರಲ್ಲಿ ನಾನೇನು ಲೇಟ್ ಮಾಡಿಲ್ಲ ಇವತ್ತು, ಇವರೇ ಲೇಟ್ ಮಾಡಿದ್ದು ಅಲ್ವಾ ರೀ?
ಹೌದೌದು.
ಅದಕ್ಕೆ ದಬಾಯಿಸ್ಕೊಂಡು ಹೋಗ್ತಾ ಇರೋದು ದಬ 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 ಅಂತ. ಅವ್ನು ದೊಡ್ಡವನ್ ಬಂದಿಲ್ಲ, ಮನೇಲೇ ಇರ್ತೀನಿ ನಾನು ಬರಲ್ಲ ಅಂತ ಹೇಳ್ದ. ಸೊ ನಾವು ಮಾತ್ರನೇ ಹೊರ್ಟೋಗ್ತಾ ಇದ್ವಿ. ಇದು ನೋಡಿ ನಮ್ದು ಚಿಕ್ಕು. ಓಕೆ ಓಕೆ, ಹೋಗ್ಬಿಟ್ಟು ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಬರಕ್ಕೆ ಆಲ್ಮೋಸ್ಟ್ ಇನ್ನು ಒಂದು 9 o'clock ಮೇಲಾಗುತ್ತೆ. ಹೋಗ್ತಾ ಇದ್ದೀವಿ ಇವಾಗ. ಆಲ್ರೆಡಿ ಎಲ್ಲ ಬಂದ್ಬಿಟ್ಟಿದ್ದಾರೆ, ನಾನೇ ಲೇಟ್ ಆಯಿತು.
ಮನೆ ಹತ್ರಕ್ಕೆ ಹೋದ್ವಿ, ಲಿಫ್ಟ್ ಹತ್ರಕ್ಕೆ. ನಾನು ಲೇಟಾಯಿತು ಲೇಟಾಯಿತು ಅಂತ ಇದ್ದೆ. ಲೇಟಾದರೂ ಪರವಾಗಿಲ್ಲ ಬಾ, ಯಾರು ಏನು ಹೊಡಿಯಲ್ಲ ನಮಗೆ, ಪರವಾಗಿಲ್ಲ ಯಾಕೆ ಲೇಟು ಅಂತ ಕೇಳ್ತಾರೆ. ಲೇಟಾಗಿ ಹೋಗಿದ್ರು ಲೇಟೆಸ್ಟಾಗಿ ಹೋಗ್ತೀವಿ ಹೋಗಿ ಒಳಗಡೆಗೆ ಅಂತ ಹೇಳ್ಬಿಟ್ಟು ಒಳಗಡೆ ಹೋದ್ವಿ.
ಹಾಂ, ಆಯಿತು ಆಯಿತು, ಸಮಾಧಾನ ಸಮಾಧಾನ. ಆ ಕಡೆ ಮಾಡೋದು, ಈ ಕಡೆ ಕಾಣಿಸ್ತಲ್ಲ ಫೇಸ್. ಸ್ವಲ್ಪ ಮುಂದ್ಗಡೆಯಿಂದ ಹಿಡೀರಿ, ವೈರಲ್ ಆಗೋಗುತ್ತೆ. ಹಂಗಿಡಿ, ಅಯ್ಯೋ ರೀಲ್ಸ್ ಹಾಕಂಗಿಡಿ, ರೀಲ್ಸ್ ಹಾಕಂಗಿಡಿ.
ಅವನಿಗೆ ಫುಲ್ಲು ದೇವ್ರ ಭಕ್ತಿ ಜಾಸ್ತಿ ಆಗಿಬಿಟ್ಟು ದೇವ್ರ ಮನೆ ಬಿಟ್ಟು ಬರೋಕ್ಕೆ ರೆಡಿ ಇರಲಿಲ್ಲ. ದೇವ್ರನ್ನ ಮುಕ್ಕೊಂಡೇ ಇದ್ದ, ಮುಕ್ಕೊಂಡೇ ಇದ್ದ. ಬಾರೋ ಹೋಗೋಣ ಅಂತಂದರೂ ಬಂದಿಲ್ಲ. ಸರಿ, ಆಮೇಲೆ ಎತ್ಕೊಂಡು ಮೇಲ್ಗಡೆ ಹೋಗೋಣ ಊಟಕ್ಕೆಲ್ಲ ಅಲ್ಲಿ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋದ್ವಿ. ಊಟ ತಿಂತಾ ಇದ್ದೀನಿ. ಫಸ್ಟೇ ಕಿಶೋರ್ ನೀನು ತಿಂದ್ಬಿಡು, ನಾನು ಆಮೇಲೆ ತಿಂತೀನಿ ಅಂತ ಹೇಳ್ಬಿಟ್ರು. ನಾನು ತಿನ್ನೋಕ್ಕೆ ಶುರು ಮಾಡಿದ್ದೆ, ತಿನ್ನು ಬೇಗ ತಿನ್ನು ಬೇಗ ಅಂತ ಇಟ್ಕೊಂಡವ್ರೆ. ನಾನು ಸ್ವಲ್ಪ ಸ್ಲೋ ತಿನ್ನೋದು, ಅವ್ರು ಫಾಸ್ಟಾಗಿ ತಿಂತಾರೆ. ಇನ್ಮೇಲಿಂದ ನೀನೇ ಫಸ್ಟ್ ತಿಂದ್ಬಿಡಪ್ಪ, ನಾನು ಆಮೇಲೆ ತಿಂತೀನಿ ಅಂತ ಹೇಳ್ಬಿಟ್ಟು ತಿಂದೆ. ಅಷ್ಟಕ್ಕೆ ಹೋಳಿಗೆ ಇತ್ತು, ಆಮೇಲೆ ಪಲಾವ್ ಇತ್ತು, ಮೊಸರು ಬಜ್ಜಿ ಇತ್ತು, ಪಾಯಸ, ಕೋಸಂಬರಿ, ಗೋಬಿ ಮಂಚೂರಿ ಅಂತ ಅನ್ನ ಸಾಂಬಾರೆಲ್ಲ ಇತ್ತು. ನಾನು ಇಷ್ಟ ಹಾಕಿಸ್ಕೊಂಡಿದ್ದೆ ತಿನ್ನೋಕ್ಕೆ ಅಂದ್ಬಿಟ್ಟು. ಅದಕ್ಕೆ ಅವರು ಏನೇನು ಐಟಮ್ಸ್ ಇದೆ ಹೇಳ ಬಾ ಅಂತಂತಂದರೆ, ಅಮ್ಮ ಮೊದಲೇ ಹಶ್ವಾಗಿದೆ ನನಗೆ, ನೀನು ಐಟಮ್ಸ್ ತೋರಿಸಿ, ಇನ್ನೂ ಹೊಟ್ಟೆ ಹಸಿಸ್ಬೇಡ, ನೀನು ಬೇಗ ತಿನ್ನು ಅಂತ ಹೇಳ್ದ. ನಮ್ಮ ಸಾಹೇಬರು ಆಟ ಆಡೋಂದ್ರು ಫುಲ್ ಖುಷಿಲೇ ಇದ್ದರು. ಸ್ವಲ್ಪ ಹಪ್ಳ ಗಿಪ್ಳ ಎಲ್ಲ ತಿಂದ, ಸ್ವಲ್ಪ ಪಾಯಸ ಎಲ್ಲ ತಿಂದ.
ಆಮೇಲೆ ಅವನು ಆಟ ಆಡ್ಕೊಂಡಿದ್ದ. ದೊಡ್ಡವನು ಬೇರೆ ಬಂದಿರಲಿಲ್ಲ ಅಲ್ವಾ, ಫುಲ್ ಮೇಲೆ ಪೆಂಟ್ ಹೌಸಲ್ಲಿ ಊಟ ಅರೇಂಜ್ ಮಾಡಿಬಿಟ್ಟಿದ್ರು. ಸೊ ಆಮೇಲೆ ಒಂದು ಚೇರ್ ಮೇಲೆ ಕುತ್ಕೊಂಡು ಬಾಟ್ಲ್ ಎತ್ತಿ ಕೆಳಗಡೆ ಬಿಸಾಕ್ತಾ ಇದ್ದ. ನಾನು ಬಿಸಾಕ್ಬೇಡ, ಸುಮ್ಮನೆ ಇರೋ ಅಂತ ಅಂತ ಬಿಡ್ತಾಯಿದ್ರೆ ಕೇಳ್ತಾನೆ ಇಲ್ಲ, ಎತ್ತಿ ಎತ್ತಿ ಬಿಸಾಕ್ತಾನೇ ಇದ್ದಾನೆ ಕಂಟಿನ್ಯೂಸ್. ನಾನು ಎತ್ತಿಕ್ತಾ ಇದ್ದೀನಿ, ಅವ್ನು ಬಿಡ್ತಾ ಇಲ್ಲ, ಬಿಸಾಕ್ತಾನೆ ಇದ್ದ. ಇನ್ನೊಂದು ಸರಿ ಎತ್ತಿ ಕುಕ್ಕದ, ಫುಲ್ಲು ನೀರೆಲ್ಲ ಚೆಲ್ಲೋಯ್ತು. <laughs> ಅಷ್ಟಕ್ಕೆ ಆ ಅನ್ನೋಕ್ಕೆ ಶುರು ಹಚ್ಬಿಟ್ನು, ಚೆಲ್ಲೋಗ್ಬಿಡ್ತು ಅಂತ ಹೇಳ್ಬಿಟ್ಟು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟರೆ ಮತ್ತೆ ಹೋಗಿ ಎರಡು ಬಾಟ್ಲ್ ಇಟ್ಕೊಂಡು ಕುತ್ಕೊಂಡ. ಅಯ್ಯೋ, ಈ ಹುಡ್ಗನ್ ನೋಡ್ಕೊಳ್ಳೋದೇ ಆಗೋಗುತ್ತೆ, ಸರಿ ಬಿಡಪ್ಪ ಆಯಿತು ಹೊರಡೋಣ, ಮನೆಗೆ ಟೈಮ್ ಆಯಿತು. ಆಲ್ಮೋಸ್ಟ್ ಊಟ ಎಲ್ಲ ಮುಗಿಸ್ಕೊಂಡಿದ್ವಲ್ಲ, 9 ಗಂಟೆ ಆಗ್ತಾ ಬಂತು. ಮನೇಲಿ ಬೇರೆ ದೊಡ್ಡವನು ಹಾಗೆ ಇದ್ದ, ಅವನು ಓದ್ಕೋತಾನೆ ಇಲ್ವೋ ಅಂತ ಹೇಳ್ಬಿಟ್ಟು ಹೊರಟ್ವಿ ಅಲ್ಲಿಂದ. ಅಲ್ಲಿಂದ ಬಂದು ಇವನು ನನ್ನ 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 ಅಂತ ಇದ್ದಾನೆ ಒಂದೇ ಸಮನೆ. ಅದಕ್ಕೆ ನೀನೇನು
ಇವಾಗ ಊಟ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಊಟ ಮುಗಿಸೋತ್ತಿಗೆ 9 ಗಂಟೆ ಆಯಿತು. ಈ ಸಾಹೇಬ್ರು ಅಂತ ಒಂದೇ ಸಮನೆ ಕಿರ್ಚ್ತಾನೇ ಇದ್ದಾರೆ. ನಿದ್ದೆ ಬಂದಿದೆ. 9 ಗಂಟೆ ಆಯ್ತಲ್ಲ, ಇವಾಗ ಅವ್ನಿಗೆ ಹೋಗಿ ಅವ್ನಿಗೆ ಊಟ ಮಾಡಿಸಿ ಅವನು ಮಲಗಿಸಿ, ದೊಡ್ಡವನು ಬೇರೆ ಬಂದಿರಲಿಲ್ಲ, ಅವನಿಗೆ ಊಟ ಕೊಟ್ಟು ಫುಲ್ಲು ಕೆಲಸ ಇದೆ ಮನೆಗೆ ಹೋದ್ಮೇಲೆ. ಫಂಕ್ಷನ್ ಫಂಕ್ಷನ್ ಆಗಿದೆ. Okay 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 baby, okay okay okay. Full ನಿನ್ನೆ ಎಲ್ಲ ಜಿಗಿಮಗಿ ಜಿಗಿಮಗಿ ಅಂತ ಇತ್ತು ರೋಡ್ಗಳು. ಫುಲ್ಲು ಒಂದೇ ದಿವಸಕ್ಕೆ ಲೈಟಿಂಗ್ಸ್ ಎಲ್ಲ ಬಿಚ್ಬಿಟ್ಟು ಫುಲ್ಲು ಖಾಲಿ ಖಾಲಿ ಹೊಡಿತಾ ಇದೆ. ಮೊದಲೆಲ್ಲ 3 ದಿವಸ ಇಕ್ಕೋರು, ಅವಾಗ ಚೆನ್ನಾಗಿ 3 ದಿನ ಇಡೋರು ಗಣೇಶನ. ಇವಾಗೆಲ್ಲ ಆವತ್ತೇನೆ ಎತ್ಬಿಡ್ತಾರೆ, 9 ಗಂಟೆ ಆಗೋ ತಡನೇ ಎತ್ಬಿಡ್ತಾರೆ ಗಣೇಶನ. ಹಂಗೆ ಲೈಟಿಂಗ್ಸ್ ಎಲ್ಲ ಒಂದು 3 ದಿನ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಒಂದೇ ದಿವಸಕ್ಕೆ ರೋಡೆಲ್ಲ ಖಾಲಿ ಖಾಲಿ ಹೊಡಿತಿರುತ್ತೆ. ಅಯ್ಯೋ ನಿನ್ನೆ ತಾನೇ ಹಬ್ಬ ಆಯ್ತು, ಅಷ್ಟು ಬೇಗ ಎತ್ಬಿಟ್ರಲ್ಲಪ್ಪ ಅನ್ಸ್ತು ಅಂತ. ಮನೆ ಹತ್ರ ಬಂದ್ವಿ, ಬರ್ತಾ ಇದ್ವಿ. ಇನ್ನೊಂದು 2 ಮಿನಿಟ್ಸ್ ಮನೆ ಹತ್ರ ಹೋಗ್ತಾ ಇದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you so much watching.
ವ್ಲಾಗ್ನ ಎಂಡ್ ಮಾಡಿಬಿಟ್ಟು ಹೋಗಿ ಮಲ್ಗೋಣ ಅಂತ ಅಂದ್ಕೊಂಡು ಮತ್ತೆ ಹೋಗಿ ಅವರಿಬ್ರಿಗೂ ಊಟ ತಿನ್ನಿಸಿ ಎಲ್ಲ ಮಾಡಿ ಅಷ್ಟೊತ್ತಿಗೆಲ್ಲ ಢಾಮ್ ಢೂಮ್ ಅಂತ ಸೌಂಡು. ಏನಪ್ಪ ಸೌಂಡು ಅಂದರೆ ಗಣಪತಿನ ಎತ್ಕೊಂಡು ರೋಡ್ ಕಡೆಗೆ ಬಂದುಬಿಟ್ಟಿದ್ರು, ವಿಸರ್ಜನೆಗೆ ಎತ್ಕೊಂಡು ಹೋಗ್ತಾಯಿದ್ರು. ಏನು ಇಷ್ಟು ಜೋರು ಸೌಂಡ್ ಬರ್ತಾಯಿದೆ, ತಡಿ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಳೋಣ, ವ್ಲಾಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋದೆ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲೊಂದು ಕಡೆ ಗ್ರೂಪಲ್ಲಿ ಇದೆಲ್ಲ ತಮಟೆ ಹೊಡಿಯೋ ಗ್ರೂಪ್ಗೆ ಫುಲ್ ಡ್ಯಾನ್ಸು, ಆ ಕಡೆ ಎಲ್ಲ ಸ್ಮೋಕ್ ಬಿಟ್ಕೊಂಡು DJ ಹಾಕ್ಕೊಂಡು ಅವರೆಲ್ಲ ಡ್ಯಾನ್ಸ್ ಆಡ್ತಾಯಿದ್ರು. ಮಿಡ್ಲಲ್ಲಿ ಒಂದು 2-3 ಹುಡುಗಿರು ಡ್ಯಾನ್ಸ್ ಆಡ್ತಾಯಿದ್ರು. ನೋಡೋಕೆ ಒಂಥರ ಚೆನ್ನಾಗಿತ್ತು. ಎಲ್ಲ ಮನೆ ಮೇಲ್ಗಡೆಯಿಂದೆಲ್ಲ ಇಳಿದು ನಿದ್ದೆ ಮಾಡ್ತಿದ್ದವರೆಲ್ಲ ಎದ್ಬಿಟ್ಟು ಬಂದಿದ್ದರು. ಸೊ ನಾವು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡೋಣ ತಡಿ ಅಂತ ನಾನು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದೆ. ಫುಲ್ ಜೋರಿತ್ತು ಸೌಂಡು, ಇಲ್ಲಿ ಮ್ಯೂಟ್ ಮಾಡಿದ್ದೀನಿ, ಹಾಕಂಗಿಲ್ಲ ಅಲ್ವಾ ಅದಕ್ಕೆ.
ಆಮೇಲೆ ಸುಮಾರು ಹೊತ್ತು ನಿಂತಿದ್ರು. ಇವಾಗ ಹೋಗ್ತಾರೆ, ಯಾವಾಗ ಹೋಗ್ತಾರೆ ಅಂತ ನಿಂತ್ಕೊಂಡೇ ಇದ್ದೀವಿ, ವೆಯ್ಟ್ ಮಾಡ್ತಾನೇ ಇದ್ದೀವಿ. ಬಟ್ಟು ಅವ್ರು ಹೋಗಲೇ ಇಲ್ಲ. ನಾವು ನೋಡಿ ನೋಡಿ ಸಾಕಾಗಿ, ಎಷ್ಟೊತ್ತಿಗಪ್ಪ ಇವ್ರು ಹೋಗ್ತಾರೆ, ಏನು ಒಂದು 5 ನಿಮಿಷ 10 ನಿಮಿಷ ನಿಂತ್ಕೊತಾರೆ ಅಂದರೆ ಮಿನಿಮಮ್ ಅರ್ಧ ಗಂಟೆ ಒಂದೊಂದು ಜಾಗದಲ್ಲಿ ಹಿಂಗೆ ನಿಂತ್ಕೊಂಡ್ರೆ 2-3 ಸಾಂಗು ಅವ್ರದ್ದಾಯ್ತು ಇವ್ರು ಶುರು ಮಾಡು, ಇವ್ರದ್ದಾಯ್ತು ಅವ್ರು ಶುರು ಮಾಡು ಅಂದ್ಕೊಂಡೇ ಇದ್ದರು. ಏನೇ ಅಟ್ಲೀಸ್ಟು ಸ್ವಲ್ಪ ಇನ್ನೂ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಆದರೂ ಓಕೆ. ಅಲ್ಲಿ ಬರೀ ನಿಂತ್ಕೊಂಡು ಬರೀ ಕತೆಗಳು ಮಾತಾಡ್ಕೊಂಡೇ ಇದ್ವು ಹುಡುಗರು. ಆಮೇಲೆ ಸ್ವಲ್ಪ ಹುಡುಗರು ಶುರು ಮಾಡಿದ್ರು ಅಂದ್ರಪ್ಪ ಡ್ಯಾನ್ಸು, ಬಟ್ ಅಷ್ಟು ಡ್ಯಾನ್ಸ್ ಏನು ಮಾಡ್ತಾ ಇರಲಿಲ್ಲ. ಆಮೇಲೆ ಹೋಯ್ತಾ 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 ಕನ್ನಡ ಹಾಡುಗಳೇ ಹಾಕಿರಲಿಲ್ಲ, ಯಾವುದ್ಯಾವುದೋ ತಮಿಳು ಹಿಂದಿ ಅಂತ ಅದು ಹಾಕೊಂಡು ಕೂತ್ಕೊಂಡು ಮಾಡ್ತಾಯಿದ್ರು. ಆಮೇಲೆ ಸುಮಾರು ಹೊತ್ತಾದಮೇಲೆ ಬಂತು ಕನ್ನಡ ಸಾಂಗು. ಕನ್ನಡ ಸಾಂಗ್ ಬಂದಮೇಲೆ ಸ್ವಲ್ಪ ಕುಣಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಕುಣಿಯೋದು ನೋಡ್ಕೊಂಡಿದ್ವಿ. ಆಮೇಲೆ ಚಿಕ್ಕವನು ಅಳ್ತಾನೇ ಇದ್ನು ಆ ಸೌಂಡಿಗೆ, ಢಾಮ್ ಢೂಮ್ ಅಂತ ಇತ್ತಲ್ಲ, ಅದೊಂಥರ ಎಫೆಕ್ಟ್ ಅವ್ನಿಗೆ ಇಷ್ಟ ಆಗ್ತಾ ಇರಲಿಲ್ವೇನೋ. ಅದಕ್ಕೆ ಅವ್ನಿಗೊಂದು ಮಂಕಿ ಕ್ಯಾಪ್ ತೊಗೊಂಬಂದು ಅವ್ನಿಗೊಂದು ಮಂಕಿ ಕ್ಯಾಪ್ ಹಾಕ್ಬಿಟ್ಟು ಅವ್ನು ನಿಲ್ಲಿಸ್ಕೊಂಡಿದ್ವಿ. ಆಮೇಲೆ ಅವನು ಕುಣಿತೀನಿ ಅಂತ ಅವನು ಕುಣ್ಕೊಂಡು ಕೂತಿದ್ನು ಸ್ವಲ್ಪ ಹೊತ್ತು. ಅಷ್ಟಕ್ಕೆ ಇನ್ನೇನು ಮಾಡೋದು, ಓಡೋಣವಾ ಅಂತ, ಹೆಂಗೆ ಹೋಗೋದು ದೇವ್ರನ್ನ ಬಿಟ್ಟು ಅನ್ನೋ ಅಷ್ಟೊತ್ತಿಗೆ ಅವರು ಓಡೋಕ್ಕೆ ಶುರು ಮಾಡಿದ್ರು. ಓ ಅಪ್ಪ ಅಂತೂ ಇಂತೂ ಓಡ್ತಾರೆ ಇವಾಗ ಅಂತ ಅನ್ನೋ ಅಷ್ಟೊತ್ತಿಗೆ ದೇವರು ಮುಂದ್ಗಡೆ ಬಂತು. ಗಣೇಶ ಚೆನ್ನಾಗಿತ್ತು. ಅಷ್ಟೊತ್ತಿಗೆ ಪೇಪರ್ ಶಾರ್ಟ್ಸ್ ಎಲ್ಲ ಹೊಡಿತಾಯಿದ್ರು. ಓ ನಾವೆಲ್ಲ ಮಿಸ್ ಮಾಡ್ಕೊಂಡ್ವಿ ಪೇಪರ್ ಶಾರ್ಟ್ಸು ಅನ್ನೋ ಅಷ್ಟೊತ್ತಿಗೆ ನಮ್ಮ ಮನೆ ಹತ್ರನೂ ಕರೆಕ್ಟಾಗಿ ಪೇಪರ್ ಶಾರ್ಟ್ ಜೋರಾಗಿ ಹೊಡೆದ್ರು. ಆಯಿತಾ, ಓ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ವಿಡಿಯೋ ಎಂಡ್ ಮಾಡೋಕ್ಕೆ ಇದೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಅಂದ್ಬಿಟ್ಟು ಪೇಪರ್ ಶಾರ್ಟ್ ಇಟ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ರೆಸಿಪೀಸ್ ಎಲ್ಲ ಚೆನ್ನಾಗಿ ಬಂದರೆ ದಯವಿಟ್ಟು ಒಂದು ಕಮೆಂಟ್ ಹಾಕಿ.